ಅಶೋಕ್ ಪೈನೇ ಕಾರಣ. ಅಂದರೆ ಅಶೋಕ್ ಪೈ ಅವರು, ನಾನು ಆಗಂತುಕ ಸಿನಿಮಾ ಮಾಡಿದ್ದೆ. ಆಗಂತುಕ ಸಿನಿಮಾವನ್ನು ನೋಡಿ ಅವರು ಆ ಆಗಂತುಕದಲ್ಲಿ ಕೊನೆಗೆ ಒಂದು ದೃಶ್ಯ ಬರುತ್ತೆ, ಅಂದರೆ ದೇವರಾಜ್ ಮಾಡಿರೋದು. ಅಲ್ಲೇ ನಾನು ಆ ಆ ಸೀನನ್ನು ನೋಡಿ ಅವರು, ಓ ಇದು ಸುರೇಶ್ ಮಾಡಲಿಕ್ಕೆ ಸಾಧ್ಯ ಅಂತ ಅನ್ನಿಸ್ತು ಅವ್ರಿಗೆ. ಅಂದರೆ ಅಲ್ಲಿ ಯಾಕೆ ಅವಳು ಮೂಕ ಆಗ್ತಾಳೆ, ಮೂಕಿ ಆದಮೇಲೆ ಮತ್ತೆ ವಾಯ್ಸ್ ಹೇಗೆ ಬರುತ್ತೆ, ಮತ್ತೆ ಅವಳಿಗೆ ಧ್ವನಿ ಬರಬೇಕಂದ್ರೆ ಏನಾಗಬೇಕು, ಔಷಧಿ ಏನು ಕೊಟ್ಟರೆ ಅಲ್ಲ, ಏನಾದರೂ ಆಗಬೇಕಲ್ಲ, ಅವಳಿಗೆ ಧ್ವನಿ ಬರಬೇಕು, ಧ್ವನಿ ಕಳ್ಕೊಂಡಿರ್ತಾಳೆ, ಹ್ಯಾಗೆ ಕಳ್ಕೊಂಡಿರ್ತಾಳೆ ಅದು ತೋರಿಸ್ತೇನೆ. ಹಾಂ, ಅದು ಬೆಂಕಿ ಹತ್ತಿ ಇನ್ನೊಂದು ಅವ್ರ ತಂದೆ ಎಲ್ಲ ತೀರ್ಕೊಂಡಿರ್ತಾರೆ, ಧ್ವನಿ ಹೋಗಿಬಿಟ್ಟಿರ್ತದೆ ಅವಳಿಗೆ. ಸೊ ಆ ಧ್ವನಿ ಬರಬೇಕು ಅಂತಂದರೆ ಇನ್ನೊಂದು ಅಂಥದ್ದೇ ಒಂದು ಘಟನೆ ನಡಿಬೇಕು, ಬೃಹದಾಕಾರದ ಒಂದು ಇದು ನಡಿಬೇಕಾಗ್ತದೆ, ಭಾಳ ಒತ್ತಡ ಇರಬೇಕಾಗ್ತದೆ, ಅದೊಂದು ವೈಲೆಂಟ್ ಆದಂಥ ದೃಶ್ಯ ಅವಳು ನೋಡಿರ್ತಾಳಲ್ಲ, ಮತ್ತೆ ಧ್ವನಿ ಬರಬೇಕು ಅಂತಂದರೆ ಅದೇ ಪ್ರಮಾಣದಲ್ಲಿ ಅದೇ ಮಜಲ್ನಲ್ಲಿ ಇನ್ನೊಂದು ನಾವು ಘಟನೆಯನ್ನು ಕ್ರಿಯೇಟ್ ಮಾಡಬೇಕು. ಅದನ್ನು ನಾನು ಕ್ರಿಯೇಟ್ ಮಾಡಿದ್ದೆ. ಆವಾಗ ಒಳಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾಳೆ, ಆ ಧ್ವನಿ ಬರ್ತದೆ ಅವಳಿಗೆ. ಸೊ ಇದನ್ನು ಅಶೋಕ್ ಪೈ ಅವರು ಲೈಕ್ ಮಾಡಿದ್ರು ಅದನ್ನು, ಓ ಇದನ್ನು ಚೆನ್ನಾಗಿ ಮಾಡಿದ್ದಾನೆ ಅಂತ. ಸೊ ಅವರು ನನಗೆ ಈ ಕಾಡಿನ ಬೆಂಕಿ ಚಿನ್ನ ಬಗ್ಗೆ ಹೇಳಿದರು. ಆವಾಗ ಸಂತೋಷ್ ಕುಮಾರ್ ಗುಲ್ವಾಡಿ ಅಂತ ಹೇಳಿ ಅವರು ಒಂದು ಸಿನಿಮಾದ್ದೊಂದು ಇದು ಇಲ್ಲ, ಮ್ಯಾಗ್ಝಿನ್, not cinema, cultural ಒಂದು, ಅದಕ್ಕೆ ಎಡಿಟರ್ ಇದ್ದರು ಅವರು. ಅವರು ನನಗೆ ಫೋನ್ ಮಾಡಿ ಹೇಳಿದರು ಹೀಗೀಗೆ. ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರು ಫೋನ್ ಮಾಡಿದರು ಅವ್ರಿಗೆ. ಸೊ ಅವರೆಲ್ಲ ಅಶೋಕ್ ಪೈ ಅವ್ರ ತಂದೆ, ಅವರು ಅವರ ಬ್ರದರು, ಆಮೇಲೆ ಅವ್ರ ಹೆಂಡತಿ ಎಲ್ಲ ಮನೆಗೆ ಬಂದರು. ನಾವೆಲ್ಲ ಊಟ ಮಾಡಿದ್ವಿ, ಎಲ್ಲ ಮಾತಾಡಿದ್ವಿ. ಸೊ ಅವ್ರಿಗೆ ಇಷ್ಟ ಆಯಿತು, ನೀವು ಸಿನಿಮಾ ಮಾಡಿ ಅಂತ ಹೇಳಿದರು. ಬಟ್ ಅದು ಭಾಳ ದೊಡ್ಡ, ಅಂದರೆ ಭಾಳ ಕಷ್ಟ ಇತ್ತು ಅದು ಸಿನಿಮಾ ಮಾಡೋದು. ಆ ಸಬ್ಜೆಕ್ಟ್ ಇದೆಯಲ್ಲ, ನನಗೆ ಹೇಳಿದರು. ನಾನು ಇದನ್ನು ಹಿಂದೆ ಕಾರಂತವ್ರಿಗೂ ಕೇಳಿದ್ದೆ, ಗಿರೀಶ್ ಅವ್ರಿಗೂ ಕೇಳಿದ್ದೆ, ಇಬ್ಬರೂ ಅದನ್ನು ಇಷ್ಟ ತೋರಿಸ್ ಮಾ ಇಷ್ಟ ತೋರಿಸ್ಲಿಲ್ಲ ಅವರು ಅಂದರು, ಇಷ್ಟಪಡಲಿಲ್ಲ ಈ ಸಬ್ಜೆಕ್ಟನ್ನು. ಯಾಕಂದರೆ ಇದೇನೋಪ, ನಾನಂದೆ ನಾ ಮಾಡ್ತೀನಿ ಅಂದೆ. ಅವ್ರಿಗೆ ಇಷ್ಟ ಆಗಲಿ ಬಿಡಲಿ ಆ ಮಾತು ಬೇರೆ, ಬಟ್ ನನಗೆ ಇಷ್ಟ ಆಗಿದೆ. ಯಾಕಂದರೆ ನಾನು ಅದನ್ನು ಕೆಲವೊಂದು ಚೇಂಜಸ್ ತೊಗೊಂಡು ಬಂದೆ. ಕೊನೆಗೆ ಅಲ್ಲಿ ಅವನ ಹೆಂಡ್ತಿಗೆ ನಾನು ನನ್ನ ನಾನೇ ರೋಲ್ ಮಾಡಿದ್ದೇನೆ ಅಂದರೆ, ನನ್ನ ಹೆಂಡ್ತಿಗೆ ನಿನಗೆ ಸುಖ ಇಲ್ಲ ನನಗೆ ಗೊತ್ತಿದೆ, ಆದರೆ ನನ್ನ ಜೊತೆಗೆ ಸುಖವಾಗಿ ನೀ ಬಾಳಬೇಕು ಅಂತಂದರೆ ನನಗೇನು ಅನಿಸೋದು, ನೀನು ನಮ್ಮ ಅಸಿಸ್ಟೆಂಟ್ ಇದ್ದಾನೆ ಅವನ ಕಡೆಗೆ ಹೋಗು ಅಂತ ಹೇಳ್ತೇನೆ. ಅದು ಹೇಳಬೇಕಾದ್ರೆ ನನಗೆ ಭಾಳ ಕಷ್ಟ. ಯಾಕಂದರೆ ನನಗೆ ಒಂದು ಕಡೆಗೆ ನಮ್ಮ ಅಣ್ಣ ತಂಗಿ ಇವೆಲ್ಲ ನೆನಪಾಗ್ಬಿಡ್ತವೆ ನನಗೆ. ಅಂದರೆ ಏನಪ್ಪ ಇವನು ಈ ಥರ ಎಲ್ಲ ಮಾಡ್ತಾನೆ. ನಮ್ಮ ವಿಜಯ್ ಭಾಸ್ಕರ್ ಮ್ಯೂಸಿಕ್ director ಹೇಳಿದರು, ಫೆಂಟಾಸ್ಟಿಕ್ ಫಿಲ್ಮ್ ಮಾಡಿದಿರಪ್ಪ ಇದು, ನನಗೆ ಹೇಗೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತಂದರು. ಮಾಡಿ ಮಾಡಿ ಸರ್ ಅಂತ. ಅವನು he was very impressed Vijay Bhaskar. ನಾನು ನೋಡೇ ಇಲ್ಲ ಈ ಥರ ಸಿನಿಮಾ, ನಾನು ಈ ಥರ ಇದೆ ಅಂತ ಹೇಳಿದರು. ಸೊ ಆ ಸಿನಿಮಾ ನೋಡಿ ನನಗೆ ಆಶ್ಚರ್ಯ, ನೂರ ನೂರ ಇಪ್ಪತ್ತೈದು ದಿನ ಆ ಆ ಕಾಲಕ್ಕೆ ಓಡ್ಬಿಡ್ತದೆ.
ಎಲ್ಲೋ ಕೆಲವರು ಬರೆದ್ರು, ಸರ್ ನಮ್ಮಲ್ಲಿ ಕೆಲವೊಂದು ಒಳ್ಳೆ ಸಿನಿಮಾ ಒಳ್ಳೆ ಆ್ಯಕ್ಟರ್ಸು ನಾಲ್ಕು ವಾರ ಓಡ್ತಾವೆ, ನಿಮ್ದು ಆರನೇ ವಾರ ಓಡ್ತಾ ಇದೆ ಅಂತ. ಆದರೆ ಅಲ್ಲಿ ನಾನು ಬರೇ ಒಂದು ಏನು ನೈಜವಾದಂತಹ ಕತೆ ತಗೊಂಡು ನೈಜ ರೀತಿಯಿಂದ ಮಾಡೋದಷ್ಟೇ ಅಲ್ಲದೆ ಅದಕ್ಕೆ ಮತ್ತೇನೇನು ಬೇಕಾಗ್ತದೆ ಯೋಚನೆ ಮಾಡಿದ್ದೆ. ಅದು ಸಂಗೀತ ಇದೆ, ಒಂದು ಎರಡು ಸಾಂಗ್ ಇದೆ, ಚೆನ್ನಾಗಿದೆ. ಸಿನಿಮಾ ಫಿಲ್ಮು ಕ್ಯಾಮ್ರಾ ಕೂಡ ಚೆನ್ನಾಗಿ ಮಾಡಿದ್ದ ರಾಜನ್ ಅಂತ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಎಲ್ಲ ಅವನು ಆಗಂತುಕ ಕೊಟ್ಟಿದ್ದೆ, ಇದು ಎರಡನೇ ಫಿಲ್ಮು. ಸೊ ಇದೆಲ್ಲನೂ ಇತ್ತು. ಆದರೆ ಅಲ್ಲಿ ಪರಿಸರ, ಅಲ್ಲಿ ಪರಿಸರ ಜೋಗ್ ಫಾಲ್ಸ್ ಪರಿಸರ, ಜೋಗ್ ಫಾಲ್ಸ್ ಸುತ್ತಮುತ್ತ ಇದ್ದಂಥ ಕಾಡನ್ನು ಹೇಗೆ ಯೂಸ್ ಮಾಡಬೇಕು, ಕಾಡಿನ ಬೆಂಕಿ ಅಂದ್ಕೊಳ್ಳಿ ಬರೀ ಯಾವಾಗಾದರೂ ಬೆಂಕಿ ತೋರಿಸ್ಬೇಕಂತೇನಿಲ್ಲ, ಅದರ ಮಹತ್ವ ಏನು ಅಲ್ವೇ. ಈಗ ಆಮೇಲೆ ಇನ್ನೊಂದು ಆ ಹೀರೋಯಿನ್ ತೊಗೋಬೇಕಲ್ಲ, ಆ ಹೀರೋಯಿನನ್ನು ಯಾಕೆ ಚೂಸ್ ಮಾಡಿದ್ದೆ ಅಂತಂದರೆ ಒಂಥರ ಟ್ರೈಬಲ್ ಲುಕ್ ಇರ್ಬೇಕು ಆಕೆಗೆ. ಆರ್ಡಿನರಿ ಸಿಟಿ ಒಳಗೆ ಬೆಳೆದಂಥ ಸುಂದರವಾದ ಹೆಣ್ಣು ಬೇಡಾಗಿತ್ತು ನನಗೆ. ಒಂಥರ tribal look, attractive but tribal ಅಂದರೆ ಒಂದು ಆರ್ಡಿನರಿ ಒಂದು ಲೈಫ್ ಸ್ಟೈಲ್ ಒಳಗಿರುವಂಥದ್ದು. ಆದರೆ ಅವಳಿಗೆ ಇರುವಂಥ ಕೆಲವೊಂದು ಫೀಚರ್ಸು ಅವು ಬೇರೆ ಇರಬೇಕು, ಅವಳಿಗೆ ನಿಜವಾಗಿ ಅರ್ಥ ಆಗುತ್ತದೆ ನಾವು ಹೇಳಿದ್ದು ಅಥವಾ ನಾವು ಏನು ಮಾಡ್ತೀವಿ ಅದನ್ನು ಅರ್ಥ ಆಗುತ್ತೆ, ಅವಳಿಗೇನು ಹೇಳಬೇಕು ಅಂತ ಅನ್ನೋದನ್ನು ಕೂಡ ಅವಳು ಆ ಒಂದು ಎಕ್ಸ್ಪ್ರೆಷನ್ ಮುಖಾಂತರ ಕಡಿಮೆ ಶಬ್ದದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತಾಳೆ. ಇವೆಲ್ಲ ಈ ಈ ಥರ ಎಲ್ಲ ಒಂದು ಸಿನಿಮಾ ಇತ್ತದು. ಆದ್ದರಿಂದ it was not a very easy film. ಆ ಸಬ್ಜೆಕ್ಟು ಹಾಗಿತ್ತಲ್ಲ, ಸಬ್ಜೆಕ್ಟು ಕಾಡಿನ ಬೆಂಕಿ. ಸೊ ಎನಿವೇ ಆ ಸ ಅದು ಚೆನ್ನಾಗಿ ಓಡ್ತು. ನನಗೆ ಉಷಾಕಿರಣ ಭಾಳ ಇಂಟ್ರೆಸ್ಟ್ ಇತ್ತು. ಉಷಾಕಿರಣ ಅದು ನನ್ನದೇ ಜೀವನ ಸ್ವಲ್ಪ ಟು ಸಮ್ ಎಕ್ಸ್ಟೆಂಟ್. ಅಲ್ಲಿ ಚಿಕ್ಕವನಿದ್ದಾಗ ಎಲ್ಲ ಜೊತೆಗೆ ಕಾಡಿಗೆ ಹೋಗೋದು, ಸ್ವಿಮ್ಮಿಂಗ್ ಹೋಗೋದು ಎಲ್ಲ ತೋರಿಸಿದೆ ನೋಡಿ. ಆಮೇಲೆ ಅದೇ ರೀತಿ ನಾನು ಸ್ವಲ್ಪ ಬೆಳೆದು ಬಂದದ್ದು ಕಾಡಿನ ಬೆಂಕಿ, ಇದು ಉಷಾಕಿರಣ. ಸೊ ಯಾಕಂದರೆ ನಿಮಗೆ ಬೆಳೆದಂತಹ ನಿಮ್ಮ ಚರಿತ್ರೆ, ಕಥೆ, ನಿಮ್ಮ ಭಾವನೆ, ನಿಮ್ಮ ಉಸಿರಾಟ, ನಿಮ್ಮ ಅನಿಸಿಕೆ, ನಿಮ್ಮ ಆಚಾರ ವಿಚಾರ, ಊಟ ಎಲ್ಲನೂ ತೋರಿಸೋದು ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ನೀವು ಹೇಗಿದ್ರಿ ಅಲ್ಲಿ ಉಪ್ಪಿನಕಾಯಿ, ನನ್ನ ತಾಯಿ ಫಸ್ಟ್ ಟೈಮ್ ನಾನು ಅಮೇರಿಕಾಕ್ಕೆ ಹೋಗ್ಬೇಕಾದ್ರೆ ಉಪ್ಪಿನ ನನಗೆ ಏನು ನಿನಗೆ ಉಪ್ಪಿನಕಾಯಿ ಲ್ಯಾಕ್ ಆಗ್ತದೆ ಮಾಡಿಕೊಡ್ತಾಳೆ. ಸೆಕೆಂಡ್ ಟೈಮ್ ಬಂದಾಗ ನನಗೆ ಉಪ್ಪಿನಕಾಯಿ ಎಲ್ಲ ಬೇಡ ಅಂತೀನಿ ನಾನು, ಯಾಕಂದರೆ ಬಂದ ತಕ್ಷಣ ಚೇಂಜ್ ಆಗ್ತೇನೆ ನೋಡಿ. ಏನೋ ದೊಡ್ಡ ಒಂದು ಕಂಪ್ನಿಯವರು ದೊಡ್ಡ ಮನೆ ಕೊಡ್ತಾರೆ, ಕಾರ್ ಕೊಡ್ತಾರೆ, ಎಕ್ಸಿಕ್ಯೂಟಿವ್ ಕುಡಿಲಿಕ್ಕೆ ಶುರು ಆಗ್ತದೆ ಮನೆಯಲ್ಲಿ. ಅವೆಲ್ಲನೂ ದೃಶ್ಯಗಳು ಭಾಳ ಮಜಾ ಇದ್ದವು.
ಅಲ್ಲಿ ನನ್ನ ತಂದೆ ತಾಯಿಗೆ ಒಳಗೆ ರೂಮ್ನಲ್ಲಿಟ್ಟು ನಾನು ಪಾರ್ಟಿ ಮಾಡ್ತಿರ್ತೇನೆ. ಸೊ ಇವೆಲ್ಲನೂ ನಾನು ನೋಡಿ ಕಲ್ತದ್ದೆ, ಇವೆಲ್ಲ ಇವೆಲ್ಲ ಆಗಿದ್ದೇನೆ. ಸೊ ಆದ್ದರಿಂದ ಒಂದು ಸಿನಿಮಾ ನಿಮಗೆ ಅದಕ್ಕೆ ಹೇಳಿದ್ದೇನೆ. ಏನೋ ನೀವು ಹೇಳ್ತಿದ್ರಿ, ಏನೋ ಕೇಳಬೇಕಂತಿದ್ರಿ ಮತ್ತೆ. ಹೌದು, ಖಂಡಿತವಾಗಿ ಅಶೋಕ್ ಪೈ ಭಾಳ ನನಗೆ ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಅಂದರೆ ಈ ಕತೆಗಳನ್ನು ಹೇಳಿ, ಬಟ್ ನಾನು ಚೇಂಜ್ ಮಾಡ್ಬೇಕಾದ್ರೆ ಅವ್ರು ಲೈಕ್ ಮಾಡ್ತಿದ್ರು. ಈ ಥರ ಇದೆ, ಯಾಕೆ ಅವ್ರಿಗೆ ಪೂರ್ತಿ ಹೆಚ್ಚು ಹೇಳಲಿಕ್ಕೆ ಆಗ್ತಿರ್ಲಿಲ್ಲಲ್ಲ, ಯಾಕಂದರೆ ಅವ್ರಿಗೆ ನಮ್ಮ ಸಿನಿಮಾ ಥರ ಅವ್ರಿಗೆ ಕತೆ ಹೇಳೋದು ಕಷ್ಟ. ಒಂದು ಕತೆ ಈ ಥರ ಆಯಿತು ಅಂತ, ಹೀಗೀಗಾಯಿತು ಹೀಗೀಗಾಯಿತು ಅಂತೆಲ್ಲ ಹೇಳೋರು. ಫಾರ್ ಇನ್ಸ್ಟೆನ್ಸ್ ಕಾಡಿನ ಬೆಂಕಿಯಲ್ಲಿ ಅವರು ಕಾಡಿನ ಬೆಂಕಿಯಲ್ಲಿ ಆಗಿದ್ದು ಹೇಳಿದರು. ಅವರು ಒಬ್ಬಳು ಅವರು ಹಾಸ್ಪಿಟಲಲ್ಲೇ ಇದ್ದರು. ಅವಳು ಅವರು ಬಂದು ಭೇಟಿ ಆದಾಗ ಮಾತ್ರ ಅವಳಿಗೆ ಸಮಾಧಾನ ಆಗೋದು. ಯಾರು? ಈ ಸೈಕ್ಯಾಟ್ರಿಸ್ಟ್ ಅಶೋಕ್ ಪೈ. ಅಶೋಕ್ ಪೈ ಬಿಟ್ಟು ಬೇರೆ ಯಾರು ಹೋದರೆ ಓಕೆ ಅನ್ನಿಸ್ತತ್ತು. ಆದರೆ ಕೊನೆಗೆ ಆಕೆ ನನಗೆ ಅಶೋಕ್ ಪೈ ಅವ್ನು ಭೇಟಿ ಆಗಬೇಕು ಭೇಟಿ ಆಗಬೇಕು ಅಂತ ಹೇಳೋಳಂತೆ. ಇವಳು ಎಲ್ಲೋ ಬೆಂಗಳೂರಿಗೆ ಬಂದಿದ್ದರು. ಅವ್ರು ಹೋಗೋದ್ರೊಳಗೆ ಅವ್ರು ತೀರ್ಕೊಂಡ್ಬಿಟ್ಟಿಲ್ಲ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿಲ್ಲ, ಹೀಗೇನೇ ಇರ್ತದೆ. ಸೊ ನನಗೆ ಅದರೊಳಗೆ ಸಣ್ಣ ಪುಟ್ಟ ಚೇಂಜಸ್ ತಂದಿದ್ದೇನೆ ಅದಕ್ಕೆ ಅನುವಾಗುವ ಹಾಗೆ ಆ ಸಿನಿಮಾಕ್ಕೆ. ಸೊ ಅದು ನನಗೆ ಲೈಕ್ ಆಯಿತು, ಜನನೂ ಇಷ್ಟಪಟ್ಟರು ಅಂತ ಅನ್ನಿಸ್ತದೆ ನನಗೆ.